ಸೀತಾರಾಮ್ ಶೆಟ್ಟಿ ಏನು ಮಾಡ್ಬಿಡ್ತಾನೆ, ಇವನು ಕರ್ಕೊಂಡು ಹೊರಟು ಬಿಡ್ತಾನೆ. ಯಾರನ್ನ? ಕೊತ್ವಾಲನ.
MC Prakash ಅಂದ್ರೆ ಅದೇ ಅವನ ಲೈಫನ್ನು ಇಟ್ಕೊಂಡು ಕರಿಯ ಮಾಡಿದ್ದಲ್ಲ ಸರ್.
ಹೌದೌದೌದು, ಗೊತ್ತಲ್ಲ ನಿಮ್ಮ ವರದನಾಯಕ ಅಂದ್ಬಿಟ್ಟು ಅಂತ. ವಿವಿಟ ಫ್ಯಾಕ್ಟ್ರಿ, ಅವ್ರ ಅಪ್ಪನ ಫ್ಯಾಕ್ಟ್ರಿ ಇದು, ಸಜ್ಜನಾಳ್ ಸರ್ಕಲಲ್ಲಿ ಫ್ಯಾಕ್ಟ್ರಿ ಆಫೀಸ್ ಇತ್ತು ಅವ್ರದ್ದು.
ಮತ್ತು TV9ನಲ್ಲಿದ್ದಾಗ ನಾನು ರಿಯಲ್ ವರದ ಮತ್ತು ಅಗ್ನಿಶ್ರೀಧರ್ ಇಬ್ಬರದು ಮುಖಾಮುಖಿ ಮಾಡಿಸಿ ಇಂಟರ್ವ್ಯೂ ಕೂಡ ಮಾಡಿದ್ದೆ ಸರ್ ನಾನು. ಕೊತ್ವಾಲ್ ಪರವಾಗಿದ್ದಂಥ ಬಚ್ಚನ್ನು ಈಗ ಅಗ್ನಿಶ್ರೀಧರ್ ಜೊತೆ ನಿಂತ್ಕೊಂಡು ಈ ಕೊತ್ವಾಲ್ ವಿರುದ್ಧನೇ ಈಗ ಮಾತಾಡ್ತಾ ಇರೋದಲ್ವ?
ಅಂದರೆ ವಿರುದ್ಧ ಅನ್ನೋದ್ಕಿಂತ
ಹಾಂ ಹಾಂ. ಇಲ್ಲೇ DK Shivakumar ಅವ್ರ ಮಾತು ಬಂದಾಗೆಲ್ಲ ಕೊತ್ವಾಲ್ ಶಿಷ್ಯ ಅಂತ ಬರುತ್ತೆ, ಇಲ್ಲೇ ಇದೇ ವಿಚಾರ ಅನ್ಸುತ್ತೆ.
ಹೌದೌದು.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಬೆಂಗಳೂರು ಅಂಡರ್ವರ್ಲ್ಡ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ. ಕಳೆದ ಸಂಚಿಕೆಯಲ್ಲಿ ನಾವು ಒಂದು ಬೆಂಗಳೂರಿನ ಅಂಡರ್ವರ್ಲ್ಡ್ ಹಿಸ್ಟ್ರಿನಲ್ಲಿ ಒಂದು ಲ್ಯಾಂಡ್ಮಾರ್ಕ್ ಅಂತ ನಾವೇನು ಕರಿತೀವಿ ಅಂಥದ್ದೊಂದು ಇನ್ಸಿಡೆಂಟ್ ಬಗ್ಗೆ ಮಾಡಿದ್ವಿ. ಅದೇನೆಂದರೆ ಕನಿಷ್ಕ ಹೋಟೆಲ್ ದಾಳಿ ಪ್ರಕರಣ. ಅದು kotwal ramachadra ಮತ್ತು ಆತನ ತಂಡದವರು ಜಯರಾಜ್ ಮೇಲೆ ಅಟ್ಯಾಕ್ ಮಾಡಿರೋದು ಮತ್ತು ಜಯರಾಜ್ ತಪ್ಪಿಸ್ಕೊಂಡು ಹೋಗಿರೋದು. ಅದರ ಹಿಂದೆ ರೂವಾರಿ ಆಗಿದ್ದವನು oil kumar. ಸೊ ಅದು ಆ ಘಟನೆ ನೋಡಿದ್ವಿ. ಆ ಘಟನೆ ನಂತರ ಬೆಂಗಳೂರು ಅಂಡರ್ವರ್ಲ್ಡ್ ತಲ್ಲಣಗೊಳ್ಳುತ್ತೆ, ಪೊಲೀಸರ ಮೇಲೆ ದೊಡ್ಡ ಮಟ್ಟದ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಸಾರ್ವಜನಿಕ ಜನರಿರುವಂಥ ಒಂದು ಹೋಟೆಲ್ನಲ್ಲಿ ಈ ಥರ ಘಟನೆ ಆದಾಗ ನ್ಯಾಚುರಲಿ ಹಂಗಾಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಸರ್?
ನೋಡಿ, ಅವಾಗೇನಾಗುತ್ತೆ ನೆಕ್ಸ್ಟು ಪೊಲೀಸ್ ಅಧಿಕಾರಿಗಳಿಗಂತೂ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ತದೆ.
ಓಕೆ, ಹಾಂ,
ರಾಜಕೀಯ ಮಾಡ್ತಿಲ್ಲೂ ಅಷ್ಟೇ, ಏನಿದು ನೀವು ಕೇಳೇ ಕೇಳ್ತಾರೆ ಅವರು. ಅದೇ ನಮ್ಮ ಹತ್ರ ಬರ್ತಾರೆ, ಇಲ್ಲಿ ಕಾಫಿ ಕುಡ್ಕೊಂಡು ಹೋಗ್ತಾನೆ ಅಂತ ಹೇಳೋಕ್ಕಾಗುತ್ತಾ? ಅವರು ಕೇಳೇ ಕೇಳ್ತಾರೆ, ಇಷ್ಟೊಂದು ಓಪನ್ ಆಗಿ ಆಗಿದೆ ಅಲ್ಲ ಅಂತೇಳಿ ಅಂತ. ಆಮೇಲೆ ಏನು ಮಾಡ್ಬಿಡ್ತಾನೆ, ಅವ್ನು ಗೊತ್ತಾಗ್ತದೆ. ಸೀತಾರಾಮ್ ಶೆಟ್ಟಿ ಏನು ಮಾಡ್ಬಿಡ್ತಾನೆ, ಇವನು ಕರ್ಕೊಂಡು ಹೊರಟು ಬಿಡ್ತಾನೆ. ಯಾರನ್ನ? ಕೊತ್ವಾಲನ.
ಓಕೆ, ಹ್ಞೂ.
ಕೊತ್ವಾಲನ ಕರ್ಕೊಂಡು ಹೊರಟೋಗ್ಬಿಡ್ತಾನೆ.
ಎಲ್ಲಿ ಕರ್ಕೊಂಡು ಹೋಗ್ತಾನೆ ಸರ್?
ತಲೆ ತಪ್ಪಿಸ್ಕೊಂಡು ಹೊರಟೋಗ್ತಾನೆ ಮಂಗ್ಳೂರು ಕಡೆಗೆ. ಬಾ ನೀನು ಇಲ್ಲಿದ್ದರೆ ಆಗಲ್ಲ, ಈಗ ಕಷ್ಟ ಆಗ್ಬಿಡ್ತದೆ, ನೀನು ಇಲ್ಲಿದ್ದರೆ 100% ಮುಗಿಸ್ಬಿಡ್ತಾರೆ, ಭಾಳ ಕಷ್ಟ ಆಗ್ಬಿಡ್ತದೆ, ಬಂದ್ಬಿಡು ನೀನು ಅಂದ್ಬಿಟ್ಟು ಅಂತ.
ಕರೆಕ್ಟ್, ಯಾಕೆಂದರೆ ಈ ಜಯರಾಜ್ ಮೇಲೆ ಅಟ್ಯಾಕ್ ಮಾಡಿರೋದ್ರಿಂದ ಮತ್ತು ವಿಫಲ ಯತ್ನ ಮಾಡಿರೋದ್ರಿಂದ ಈ ಜಯರಾಜ್ ಸುಮ್ಮನೆ ಕೂತ್ಕೊಳ್ಳಲ್ಲ, he will retaliate, ಆ ಥರ ಆಗುತ್ತೆ.
ಹೌದೌದು, ಡೆಸ್ಪಿರೇಟಾಗಿ ಪೊಲೀಸರು ಹುಡುಕ್ತಾ ಇರ್ತಾರೆ ಮತ್ತು ಇವರು ಹುಡುಕ್ತಾ ಇರ್ತಾರೆ.
ಸೊ ಹಿಂಗಾಗಿ ಕರೆಕ್ಟು ಇವರು ಹುಡುಕ್ತಾ ಇರ್ತಾರೆ.
ಅಲ್ಲಿದ್ದರೆ ಅವನು ಅಷ್ಟೇ ಗಲಾಸ್. ಆ ಟೈಮಲ್ಲಿ ಏನಾರ ಪೊಲೀಸ್ ಸಿಕ್ಕಿದ್ರೆ ಅಷ್ಟೊತ್ತಿಗೆ ಆ್ಯಕ್ಚುಲಿ ಈ ಸಮಯದಲ್ಲೇ ಪೊಲೀಸರುಗಳು ಎನ್ಕೌಂಟ್ರ್ ಮಾಡಿಬಿಡ್ತೀವಿ ಅನ್ನುವಂಥ ಒಂದು ಮೆಸೇಜ್ ಬಿಟ್ಟಿದ್ದು.
ಓಕೆ ಓಕೆ ಓಕೆ, ಹ್ಞೂ,
ಹೊಡೆದಾಕ್ಬಿಡ್ತೀವಿ, ಇಲ್ಲ ಕೊತ್ವಾಲಂಗೆ ಹೊಡಿತೀವಿ, ಇಲ್ಲ ಜೈರಾಜ್ ಹೊಡಿತೀವಿ ಅನ್ನುವಂಥ ಓಪನ್ ಸ್ಟೇಟ್ಮೆಂಟು ಇವಾಗಲೇ ಬಂದಿದ್ದು ಪೊಲೀಸರಿಂದ.
ಹೌದಾ? Okay okay.
ಅಲ್ಲಿವರೆಗೂ ಕೊಂದಾಕ್ಬಿಡ್ತೀವಿ ಅನ್ನುವಂತಹ ಒಂದು ಎನ್ಕೌಂಟರ್ ಮೆಸೇಜು ಬಂದೇ ಇರಲಿಲ್ಲ.
ಎನ್ಕೌಂಟರ್ ಅನ್ನೋದು ಫಸ್ಟ್ ಶುರುವಾಗಿದ್ದು ಅಲ್ಲಿಂದಾನೆ ಹಂಗಾದ್ರೆ.
ಇಲ್ಲಿಂದನೇ ಪ್ರೆಷರ್ಗೆ ಈ ಸರಿ ಯಾರನ್ನಾದರೂ 100% ಎನ್ಕೌಂಟ್ರ್ ಮಾಡ್ತೀವಿ ಅನ್ನುವಂಥ ಒಂದು ಬಂದಿದ್ದೆ ಇವಾಗ ಆ್ಯಕ್ಚುಲಿ ಪೊಲೀಸವ್ರಿಗೆ.
ಓಹೋ,
ಪೊಲೀಸು ಅದು ಶೇಕ್ ಆಗ್ಬಿಡ್ತಾರೆ ಇವರು.
Okay okay okay.
ಓ ಎನ್ಕೌಂಟ್ರ್ ಮಾಡಿಬಿಡ್ತಾರ, ಹೊಡೆದಾಕ್ಬಿಡ್ತಾರ ಪೊಲೀಸ್ನವರು ಅನ್ನುವಂಥ ಒಂದು ಭಯ, ಥ್ರೆಟ್ಟು, ನನ್ನನ್ನು ಸಾಯಿಸ್ಬಿಡ್ತಾರೆ ಪೊಲೀಸರು ಸಿಕ್ಕಾಕಬಿಟ್ರೆ ಅನ್ನುವಂಥ ಭಯ ಶುರುವಾದದ್ದೇ ಈ ಕನಿಷ್ಕ ಹೋಟೆಲ್ದು ಗಲಾಟೆ ಆದಮೇಲೆ, ಈ ಅಟ್ಯಾಕ್ ಆದಮೇಲೆ.
ಆವಾಗ ಯಾವಾಗ ಸಾಯಿಸ್ಬಿಡ್ತಾರೆ ಏನು ಅಂತ ಅದು ಪೊಲೀಸರು ಹುಡುಕ್ತಾವ್ರೆ ಅಂದಾಗ ಅವನು ಇದ್ದದ್ದು ಸಿಕ್ಕಾಪಟ್ಟೆ ಭಯ ಶುರು ಆಗ್ಬಿಡ್ತದೆ. ಅವನಿಗೆ ಇನ್ನು ಸಿಗಾಕೊಂಡ್ರು ಹೊಡೆದೇ ಹೊಡಿತಾರಲ್ಲ, ಕೊಂದಾಕ್ತಾರಲ್ಲ ನನ್ನ ಅನ್ನುವಂಥದ್ದು ಆದಾಗ ಅವನ ಮನಸ್ಥಿತಿ ಕುಗ್ತದೆ.
ಕರೆಕ್ಟ್.
ಅವನು ಬೇರೆ ಜನಗಳ ಜೊತೆ ಕಾಂಟ್ಯಾಕ್ಟ್ ಇಡುವಂಥದ್ದು ಕಟ್ಟಾಗ್ಬಿಡುತ್ತೆ. ಯಾರಿಗಾದ್ರೂ ಏನಾದರೂ ಅಕಸ್ಮಾತ್ ಕಾಂಟ್ಯಾಕ್ಟ್ ಮಾಡೋಕೆ ಹೋಗಿ ಅಲ್ಲಿಂದ ಇನ್ಫಾರ್ಮೇಷನ್ ಲೀಕ್ ಆಗಿ ನನ್ನ ಹತ್ರ ಬಂದ್ಬಿಡುವಂಥದ್ದು ಏನಾರು ಆಗ್ತದೆ ಅಂದಾಗ ಏನಾಗುತ್ತೆ, ಇಂಥ ಥ್ರೆಟ್ಗಳು ಕೊಟ್ಟಾಗ ಒಬ್ಬ ಮನುಷ್ಯನಿಗೆ ಎಲ್ಲ ಥರವಾದಂಥ ಟೆಂಟೆಕಲ್ಸ್ಗಳು ಕಟ್ಟಾಗ್ಬಿಡ್ತಾವೆ ಅವನಿಗೆ. ಅದಕ್ಕೆ ಪೊಲೀಸರುಗಳು ಅವನು ಕರ್ಕೊಬಂದು ಅವ್ನು ಬೆಣ್ಣೆ ಕೊಡ್ತಾನೋ, ಅವನಿಗೆ ಹಪ್ಪಳ ಕೊಡ್ತಾನೋ, ಅವನಿಗೆ ಸಾವಿಗೆ ತಿನ್ನಿಸ್ತಾನೋ ಬೇಕಾಗಿಲ್ಲ. ಇಂಥ ಮೆಸೇಜ್ಗಳು ಅವಾಗವಾಗಲೇ ಪೊಲೀಸರಿಂದ ಹೋಗಬೇಕು. ನಾಳೆ ಏನಾರ ಹಾಕ್ಕೊಳ್ಳಿ, ಏನಾರ ಬಿಡಲಿ, ಅವನು ಏನಾರ ಆಗಲಿ, ಅವ್ನಿಗೆ ಈ ಸಾರಿ ಹೊಡಿತೀವಿ ಅಷ್ಟೇ. ಏನು ಏಸು ಹೊಡಿತೀವಿ ಅಂದರೆ ಏನು, ತೆಂಗಿನಕಾಯಿ ಹೊಡಿತಾರೋ ಮಾವಿನಕಾಯಿ ಕಲ್ಲು ಹೊಡಿತಾರೋ ಅದು ಬೇರೆ ವಿಚಾರ. ಹೊಡಿತೀವಿ ಅನ್ನುವಂಥ ಶಬ್ದ ಆದರೂ ಬರಬೇಕು ಒಂದು.
Okay okay okay.
ಅವನನ್ನು ಕಟ್ ಮಾಡಬೇಕಲ್ಲ, ಅವನ ಸೈಕಾಲಜಿನ ಬ್ರೇಕ್ ಮಾಡಬೇಕಲ್ಲ, ಅವನನ್ನು ಎಲ್ಲೂ ಹೋಗೋಕ್ಕಿಲ್ದಂಗೆ ರೆಸ್ಟ್ರಿಕ್ಟ್ ಮಾಡಬೇಕಲ್ಲ, ಫೈನಾನ್ಷಿಯಲಿ ಬರ್ತಾ ಇರ್ತಕ್ಕಂಥ ನೆಟ್ವರ್ಕ್ನೆಲ್ಲ ಡ್ಯಾಮೇಜ್ ಮಾಡಬೇಕು ಅಂದಾಗ ಎಲ್ಲ ಕಾಂಟ್ಯಾಕ್ಟ್ಗಳು ಅವಾಗ ಬಿಡ್ತಾನೆ. ಓ ಏನೋ ಹೊಡಿತೀನಿ ಅಂತ ಅವರಪ್ಪ, ಇನ್ನು ಹೊಡೆದು ಗಿಡ್ದ್ಬಿಡ್ತಾನೆ. ಇನ್ನು ಯಾರು ಸುಮ್ಮನೆ ಜನಗಳು ಅಲ್ಲಿ ಇಲ್ಲಿ ಮಾತಾಡಿ ಯಾರ್ಯಾರಿಗೋ ಮಾತಾಡೋಕೆ ಹೋಗಿ ಎಲ್ಲೋ ಇನ್ಫಾರ್ಮೇಷನ್ ಬಂದು ನನ್ನ ಹತ್ರ ರೀಚ್ ಆಗಿ ನಾನು ಹೊಡೆದ್ಬಿಡ್ತಾರೆ ಅನ್ನುವಂಥ ಭಯ ಬರಬೇಕಲ್ಲ. ಅದಕ್ಕೆ police this is the real actually ಬಂದು ರಿಯಲ್ ಫೈರಿಂಗ್ ಇದು ಪೊಲೀಸ್ದು. ಅಂಥದ್ದೊಂದು ಥ್ರೆಟ್ ಕೊಡ್ತಕ್ಕಂಥದ್ದು ಮಾಡಬೇಕು ಪೊಲೀಸು. ಅದು ಅದು ಮಾಡಬಾರ್ದು ಕಾನೂನಲ್ಲಿ, ಅದು ಎದುರಿಸಬಾರ್ದು. ಆದರೆ in the interest of society, ಸಮಾಜಕ್ಕೆ ಪರವಾಗಿ ಕೆಲಸ ಮಾಡಬೇಕು ಅನ್ನೋ ಅಂದಾಗ ಮಾಡಬೇಕು,
ಸಮಾಜಕ್ಕೆ ಮಾರಕ ಆಗಿರುವಂಥ ವ್ಯಕ್ತಿಗಳ ವಿರುದ್ಧ ಈ ಅಸ್ತ್ರ ಬಳಕೆ ಮಾಡಲೇಬೇಕು.
ಬಳಕೆ ಮಾಡಲೇಬೇಕು. ಇಲ್ಲಾಂದರೆ ಅವನು ಪೊಲೀಸೇ ಅಲ್ಲ, ಅವನು ಪೊಲೀಸ್ ಅನ್ನುವಂಥದ್ದಕ್ಕೆ ಅರ್ಥನೇ ಇರುವುದಿಲ್ಲ. ಅದಕ್ಕೆ ನಾವು ಸುಮ್ಮನೆ ಕೂತ್ಕೊಂಡು ಕರೆದು ಈಗೇನು ಕಮ್ಮಿ ಸೆಕ್ಷನ್ ಆಗೋ ಮೊದಲು 500 ಅನ್ನೊಂದಿದ್ದು ನೋಡಿ ಹಿಂಗೆ ಹಾಕ್, ಅದಕ್ಕೆ ಯಾರೂ ಕೇರ್ ಮಾಡಲ್ಲ, ಯಾರೂ ಮಾಡಲ್ಲ.
ಓಕೆ ಓಕೆ.
ನೀವು ಎಷ್ಟು ಸೆಕ್ಷನ್ ಅಲ್ಲ, ನೀವು ಇರೋನೆಲ್ಲ ಬರೆದ್ಬಿಟ್ಟು ಕಳಿಸ್ಬಿಡಿ. ನಾವು ಕಳಿಸ್ತಾ ಇದ್ದಂಗೆ ಕೈ ಮುಗಿದ್ಬಿಟ್ಟಿದ್ದಾನೆ ಅಪ್ಪ, ಕಳಿಸ್ಬಿಟ್ರಲ್ಲಪ್ಪ ಜೈಲಿಗೆ, ನಮಸ್ಕಾರ ಅಂದ್ಬಿಟ್ಟು ಹೊರ್ಟೋಗ್ತಾನೆ. ನಾವು ಮತ್ತೆ ಅವನು ಹುಡುಕ್ತಾ ಇರುವಂಥದ್ದು, ನಾನು ಮತ್ತೆ ಅವನು, ಅವನು ಮತ್ತೆ ನನ್ನ ಲಾಕಪ್ಪಲ್ಲಿ ಇರುವಂಥದ್ದು ಮಾತ್ರ ಇವ್ರು ಎದುರ್ಕೊಳ್ಳೋದು. ಪಾತಕ ಲೋಕ ಇದು ಎದುರುದು ಅಂಡರ್ವರ್ಲ್ಡು.
ಏನು ಸರ್ ಅರ್ಥ ಆಗಲಿಲ್ಲ, ಏನು ಹೇಳಿದ್ರಿ?
ನಾನು ಯಾರು, ನಾನು ಮತ್ತೆ ಅವನು, ಅವನು ಹುಡುಕ್ತಾ ಇರ್ತಕ್ಕಂಥದ್ದು ಯಾರು, ಏನು ಮಾಡ್ತೀವಿ ಅವನಿಗೆ, ಈಗಾಗಲೇ ಏನು ಮೆಸೇಜ್ ಕೊಟ್ಟಿದ್ದೀವಿ ಅನ್ನುವಂಥ ಜಂಚರು ಇರ್ತದೆ ನೋಡಿ. ನಾವು ಪ್ರತಿ ದಿವಸ ನಾವು ರಾತ್ರಿ ನಿದ್ರೆಗೆಟ್ಟು ಅವನ್ನ ಹುಡುಕ್ತಾ ಇರುವಂಥದ್ದು, ಈ ಸರ್ ಮುಗಿಸ್ಬಿಡ್ತೀವಿ ಅನ್ನುವಂಥದ್ದು ಪ್ರತಿ ದಿವಸ ಅವನಿಗೆ ಆ ಮೆಸೇಜ್ ತಲುಪ್ತಾ ಇರುವಂಥದ್ದು. ಅದಾದಮೇಲೆ ಒಂದು ವೇಳೆ ಅಕಸ್ಮಾತು ಅವನು ಮುಗ್ಸೋಕ್ಕಾಗಲಿಲ್ಲ ಅನ್ನಿ, ಅವ್ನು ಏನು ಮಾಡೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ, ಮತ್ತೆ ವಾಪಸ್ ಲಾಕಪ್ಪಿಗೆ ಬರ್ತಾನೆ. ಬಂದಾದ್ಮೇಲೆ ಏನು ನಡೀತದೆ ಲಾಕಪ್ಪಲ್ಲಿ, ಅವನನ್ನು ಅವನಿಗೆ ಅವನ ಪೂರ್ತಿ ಹೇಗೆ ಆ ಕ್ರಷಿಂಗ್, ಅವನ ಕ್ರಷ್ ಹೆಂಗೆ ಮಾಡಬೇಕು ಪೂರ್ತಿ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಟಾಸ್ಕು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
ಅದು ನೀವು ಮಾಡಿದ್ರೆ ಅವರು ನಾವು ಹಿಂಗೆ ಮಾಡ್ತಾಯಿದ್ದೀವಿ, ಪೊಲೀಸರು ಹಿಂಗೆ ಮಾಡೋದು ಬಿಡು ಅನ್ನುವಂಥದ್ದು ಬರ್ತದೆ ಅವ್ರಿಗೆ. ಅವನು ಅವನ ಕೆಲಸ ಮಾಡ್ತಾವನ ಅವ್ನು ಪೊಲೀಸು, ಅವ್ರಿಗೆ ಗೊತ್ತು ಇರೋದೇ ಪೊಲೀಸರುಗಳು ಹಿಂಗೆ ಹೊಡಿಕೆ, ಕಾಲು ಕೈ ಮುರಿದಾಕೋಕೆ, ಗುಂಡು ಹೊಡಿಕೆ ಅಂತ ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿದೆ. ಅದಕ್ಕೆ ಯಾಕೆ ಎದುರ್ಕೋಕೆ ಹೋಗ್ಬೇಕು? ಅವ್ರಿಗೆ ಗೊತ್ತು ನಾವು ತಪ್ಪು ಮಾಡ್ತಾ ಇದೀವಿ, ಪೊಲೀಸರು ನಮ್ಮ ಬೆನ್ನಿಂದ ಬೀಳ್ತಾವ್ರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂತ. ಅಟ್ಲೀಸ್ಟ್ ಆ ಗೌರವ ಆದರೂ ಕೊಡ್ಬೇಕಲ್ಲ ನಾವು, ಅದು ಕೊಡಲಿಲ್ಲ ಅಂದರೆ ಹೆಂಗೆ?
ಆ ಗೌರವ ಆದರೂ ತಗೊಳ್ಳೋದು.
ಹೌದು, ಅವ್ರು ಕೊಡಬೇಕು, ತಗೊಳ್ರಪ್ಪ ಇದೆಲ್ಲ ತಗೊಳ್ಳಿ, ನಿಮಗೆ ಈ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ, ಹೋಗಿ ನೀವು ಅಂದ್ಬಿಟ್ಟು. ಅದೂ ಇಲ್ಲ ಅಂದಮೇಲೆ ವೇಸ್ಟ್ ಬಾಡಿ ಅವನು.
ಸರ್, ಈಗ ಸೀತಾರಾಮು ಕರ್ಕೊಂಡು ಹೋದ ಸರ್.
ಕರ್ಕೊಂಡು ಹೊಟ್ಟೋಗ್ಬಿಡ್ತಾನೆ.
ಹಾಂ, ಸೀತಾರಾಮ್ ಶೆಟ್ಟಿ.
ಕರ್ಕೊಂಡು ಹೊಟ್ಟೋಗ್ಬಿಟ್ಟು ಏನಾಗ್ಬಿಡುತ್ತೆ, ಸೀತಾರಾಮ್ ಶೆಟ್ಟಿ ಕರ್ಕೊಂಡು ಹೊಟ್ಟೋಗ್ತಾನೆ. ಈ ಕಡೆ ಸ್ಟೇಷನ್ ಶೇಖರ ಭಾಳ ಬಲ ಆಗ್ಬಿಡ್ತಾನೆ. ಇಲ್ಲಿ ನಮ್ಮ ಸ್ಟೇಷನ್ ಶೇಖರ ಅಂದರೆ ರೈಲ್ವೆ ಸ್ಟೇಷನ್ನು, ಕೂಲಿಗಳಿಗೆ ಭಾಳ ದೊಡ್ಡ ಇವನು. ಅವನು ಮದುವೆಗೆ ತಮಿಳ್ನಾಡು ಮಿನಿಸ್ಟರ್ಗಳೆಲ್ಲ ಬಂದಿದ್ರು, ಅಂಥ ಪಂಟ್ರವನು. ಎನ್ಕೌಂಟ್ರ್ ಮಾಡ್ತಾರೆ ನೋಡಿ ನಮ್ಮ ಅಶೋಕ್ ಕುಮಾರ್ ಸಾಹೇಬರು, ಅವನು ಮಹಾನ್ ಪಂಟ್ರವನು, ಆ ಮಟ್ಟಕ್ಕೆ ಬೆಳೆದಿದ್ದವನು ಅವನು. ಅವನು ಶ್ರೀರಾಮ್ಪುರದವನೇ. ಈ ಏನು ಈ ಕಡೆ ಭಾಗ ಇರ್ತದಲ್ಲ ವೆಸ್ಟರ್ನ್ ಪಾರ್ಟ್ ಆಫ್ ಬೆಂಗಳೂರು ಸಿಟಿದು, ಅವಾಗ ಎಲ್ಲ ಸುಮಾರು ಜನ ಎಲ್ಲ ವಾಸ ಮಾಡ್ತಾ ಇದ್ದದ್ದೇ ನಮ್ಮ ಓಕ್ಲಿಪುರಂ ಮತ್ತು ಶ್ರೀರಾಮ್ಪುರದಲ್ಲೇ.
ಓಕೆ ಓಕೆ,
ಯಾಕೆಂದ್ರೆ ವಾಕಬಲ್ ಡಿಸ್ಟೆನ್ಸ್ ನೋಡಿ, ಮೆಜೆಸ್ಟಿಕ್ಗೆ ನಡ್ಕೊಂಡು ಬಂದ್ಬಿಡ್ಬೋದಲ್ಲ, ಈ ಕಡೆ ಸೈಡು ರೈಲ್ವೆ ದಾಟ್ಕೊಂಡು ಹಳಿನ ಎಲ್ಲ ಆ ಭಾಗದಲ್ಲೇ ಇದ್ರು.
ಕರೆಕ್ಟ್.
ಪಳ್ಳಿನೂ ಅಲ್ಲೇ ಇದ್ದ, ಇನ್ನೊಬ್ಬ ಗೋಪಿ ಅಂತ ಅನ್ನುವಂಥ ಅವ್ನು ಭಾಳ ಸ್ಟ್ರಾಂಗ್ ಅಲ್ಲೇ ಇದ್ದ. ಆಮೇಲೆ ಎಲ್ಲ ಪೂರ್ತಿ ಚಟುವಟಿಕೆ ಜೇಡ್ರಳ್ಳಿದೆಲ್ಲ ಅಲ್ಲೇ ಇತ್ತು, ಜೇಡ್ರಳ್ಳಿ ಕೃಷ್ಣಪ್ಪ ಮತ್ತು ಅವ್ರ ಟೀಮ್ದು. ಆಮೇಲೆ ಆ ಕಡೆ ಸೈಡು ಕ್ರಿಸ್ಟೋಫರ್ ಎಲಿಯಾಸ್ ಚಕ್ರವರ್ತಿ, ಚಕ್ರ ಎಲಿಯಾಸ್ ಚಕ್ರವರ್ತಿ ಅವಂದು ಅಲ್ಲೇ ಇತ್ತು, ಅವಂದು ಶ್ರೀರಾಮ್ಪುರನೇ. ಆಮೇಲೆ ಆ ಕಡೆ ಹಿಂಭಾಗದಲ್ಲಿ ಆ ಕಡೆ ಸೈಡು ಪಕ್ಕಕ್ಕೆ ಸ್ವಲ್ಪ ಹೋದರೆ ಗಾಯತ್ರಿ ನಗರದಲ್ಲಿ ಅಯ್ಯೋ ಒಂದು ಬೆಕ್ಕನಗಣ್ಣನ ರಾಜೇಂದ್ರಂದು. ಆಮೇಲೆ ಅದ್ರ ಮಧ್ಯದಲ್ಲಿ ಮರಿಯಪ್ಪನ ಪಾಳ್ಯದೊಳಗಡೆ ಅವೆಲ್ಲ ಸಣ್ಣ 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 ಈ ರೌಡಿಗಳು ಇವ್ರ ಜೊತೆ ಸೇರ್ಕೊಳ್ಳೋಕೆ ಅಂದರೆ ನೋಡೋದು ಯಾರು ಗ್ಯಾಂಗ್ ಒಳಗೆ ಹೋಗ್ಬೋದು. ಈಗ ನಮ್ಗೆ ಆದಾಯ ಇವ್ರಿಗೆ ಪರವಾಗಿ ಜಯರಾಜ್ ಪರವಾಗಿ ಹೋದ್ರೆ ಆದಾಯನ, ಇಲ್ಲ ಕೊತ್ವಾಲಂ ಪರ ಹೋದರೆ ಆದಾಯನ ಅಂತ ಅನ್ನುವಂಥೇಳಿ ನೋಡಿಕೊಂಡು ಅವ್ರವ್ರವ್ರವ್ರವರೇ ಸೆಲೆಕ್ಟ್ ಮಾಡಿಕೊಂಡು ಈ ಬಡ್ಡಿಂಗ್ ರೌಡಿಗಳು ವಾಚ್ ಮಾಡ್ಕೊಂಡಿರೋದು. ಯಾರ ಕಡೆಗೆ ಹೋದ್ರೆ ನಮಗೆ ಹೇಳ್ಕೊಂಡು ಓಡಾಡಿದ್ರೆ ಏರಿಯಾಗಳಲ್ಲಿ ಲಾಭ ಯಾರು ಯಾವಾಗ ಸಿಗ್ತದೆ. ಇವನ್ ಮೇಲಕ್ಕೆ ಹೋದಾಗ ಇವನ ಹೆಸ್ರು ಹೇಳ್ತಾರೆ, ಅವನ ಮೇಲಕ್ಕೆ ಹೋದಾಗ ಅವನ ಇನ್ನೊಂದು ಗ್ಯಾಂಗ್ ಅವನ ಹೆಸರು ಹೇಳ್ತದೆ. ಈ ಥರ ಅಲ್ಲಿ ಬಡ್ಡಿಂಗ್ ರೌಡಿಗಳು ಸಾಮಾನ್ಯವಾಗಿ ಆ ಏರಿಯಾಗಳಲ್ಲೆಲ್ಲ ನಡೆಯುವಂಥದ್ದು ಈಗಲೂ ಹಂಗೇನೆ ನಡೀದು ಬೆಂಗಳೂರು ಸಿಟಿನಲ್ಲಿ. ಯಾರೋ ಒಬ್ಬ ಇನ್ನೊಬ್ಬ ಆ ಏರಿಯಾದಲ್ಲೊಬ್ಬ ಸರಿಯಾದ ಪಂಟರು, ಅವನೇ ಅವನ್ನ ಪೊಲೀಸರು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಸುಮ್ಮನೆ ಹಿಂಗೆ ಹಾಕಿ ಕಳಿಸ್ತಾರೆ, ಜೈಲು ಬರ್ತಾನೆ, ಜೈಲಲ್ಲಿ ಕೂತ್ಕೊಂಡು ಮರ್ಡರ್ ಮಾಡಿಸ್ತಾನೆ ಅಂತ ಅನ್ನುವಂಥ ಅವನ ಹೆಸರು ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅಣ್ಣ ಗೊತ್ತಲ್ಲ ಒಳಗಿದ್ದಾನಲ್ಲ, ಎಲ್ಲ ಎಲ್ಲ ನಮ್ಮದೇ ಅವ ಗೊತ್ತಲ್ಲ, ಇಲ್ಲಿ ಸ್ಟಾರ್ಟ್ ಮಾಡ್ಕೋತಾರೆ ಇವರು. ಹಾಗೆ ಗೊತ್ತಿಲ್ಲದೆ ಇರುವಂತಹ ಒಂದು ಲೀಡರ್ಶಿಪ್ಪು ಅವನು ಗೊತ್ತಿಲ್ಲದೆ ಇರುವಂಗೆ ಇಲ್ಲಿ ಬೆಳೀತಾ ಇರ್ತದೆ. ಅವ್ನು ಒಳಗೆ ಕೂತಿರ್ತಾನೆ, ಬಟ್ ಅವ್ನು ಗೊತ್ತಿಲ್ದಂಗೆ ಇನ್ನೊಂದು ಪ್ಯಾರಲಲ್ಲು ಅವನದೇ ರೌಡಿಸಮ್ ಒಂದು ಬಣ ಇಲ್ಲಿ ಬೆಳ್ಕೋತಾ ಇರ್ತದೆ ಸಿಟಿನಲ್ಲಿ. ಅದನ್ನು ನಾವು ಇಲ್ಲಿ ಹೊಸ್ಕಾಕ್ಬೇಕು ಸಿಟಿನಲ್ಲಿ. ಎಲ್ಲೆಲ್ಲಿ ಆ ಥರದ್ದು ಬೆಳೀತಾ ಇರ್ತದೋ ಅದು ಬಿಡಬಾರ್ದು. ಹಾಗೆ ಬೆಳೀತಾ ಇರುವಂಥ ಸಮಯದಲ್ಲಿ ಈ ಕಡೆ ಯಾವಾಗ ಬೆಂಗಳೂರು ನಗರದ ಈಸ್ಟಲ್ಲಿ ಶಿವಾಜಿನಗರ ಮತ್ತು ಈ ಕಡೆ ಸೈಡು ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೆ, ಕೋಳಿ ಫಯಾಜು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೋಳಿ ಫಯಾಜು, ತನ್ವೀರು, ಇಸ್ತಿಯಾಕು, ಸಜ್ಜಾದು, ಶಾಕೀರು, ದೋಬಡಯುಬು, ಟಿಂಕರಯುಬು, ಇಮ್ರಾನು, ಹಿಂಗೆ ಸಿರೀಸ್. ಆಮೇಲೆ ಈ ಕಡೆ ಸೈಡು ತಂಬಾಲು ನಾಸೀರ್, ವೆಸ್ಟ್ ಒಳಗಡೆ ಈ ಕಡೆ ಅವನು ತಂಬಾಲು ನಾಸೀರ್ ಅಂತ ಅವನು ಭಾಳ ಪಂಟ್ರೆ ನಮ್ಮ ಇಲಿಯಾಸ್ ನಗರದಲ್ಲಿ. ಆಮೇಲೆ ದಿವಾನ್ ಅಲಿ
ಇಲಿಯಾಸ್ ನಗರ ಅಂದ್ರೆ ಈಗ JP ನಗರ ಈ ಕಡೆ ಬರ್ತಾರೆ.
ಆ ಕಡೆ ನಮ್ಮ ರಿಂಗ್ ರೋಡ್ ಬರುತ್ತೆ ನೋಡಿ, ಅದು ಇಲಿಯಾಸ್ ನಗರ ಆ ಕಡೆ ಸೈಡು, ಆ ಕಡೆ ತಂಬಾಲು ನಾಸೀರು.
ಹಾಂ ಹಾಂ ಹಾಂ.
ಆಮೇಲೆ ಈ ಕಡೆ ಇವನು ಮೈಮ್ ಇದ್ದ. ಬಟ್ ಮೈಮ್ ಏನು ಅಂದರೆ ರಿಯಲ್ ಎಸ್ಟೇಟಲ್ಲಿ ನಡೆಸ್ತಾ ಇದ್ದ, ಅಂದರೆ ಬೇಕಾದಾಗ ಮಾತ್ರ ಯೂಸ್ ಮಾಡ್ಕೋತಿದ್ದ ಆ ಟೈಮ್ನಲ್ಲಿ. ಇನ್ನೂ ಬಡ್ಡಿಂಗ್ ಅವನು, ಇನ್ನೂ ಫೀಲ್ಡ್ಗೇನು ಬಂದಿರ್ತಕ್ಕಂಥದ್ದಿಲ್ಲ. ಬಟ್ ತರಕಾರಿ ಕಲೀಲಿದ್ದ ಅಲ್ಲೇನೆ. ಈ ಭಾಗದಲ್ಲಿ ನಮ್ಮ ತಿಲಕ್ ನಗರ ಮತ್ತು ನಮ್ಮ ಮೈಕೋ ಲೇಔಟ್ ಭಾಗ ಮತ್ತು ವಿನಾಯಕ್ ನಗರ ಭಾಗದಲ್ಲಿ ಇವನು ಪ್ರಚಲಿತವಾಗಿ ಅವನಿದ್ದ. ಈ ಕಡೆ ಸೈಡು ನಡೀತಾ ಇತ್ತು. ಇವ್ರಿವ್ರದೇನೇ ಅಂಡರ್ವರ್ಲ್ಡ್ಗಳು ಒಳಗಡೆನೆ ಒಬ್ರಿಗೊಬ್ರುಗಳ್ದು ಸಿಕ್ಕಾಬಟ್ಟೆ ಹೊಡೆದಾಟಗಳು, ಆಮೇಲೆ ಮರ್ಡರ್ಗಳು. ಈಗ ಒಂದೊಂದೇ ಒಂದೊಂದೇ ಇದರೊಳಗಡೆ ನಯೀಮ್ಗೂ ಮತ್ತು ಇವನಿಗೂ ಯಾರಿಗೆ ಕೋಳಿ ಫಯಾಜ್ಗೂ ಒಳೊಳಗಡೆ ಸಿಕ್ಕಾಬಟ್ಟೆ ದೊಡ್ಡದಾಗಿ ಒಂದು ಇವು ಕಾನ್ಸ್ಪಿರಸಿಗಳು, ಥಿಯರಿಗಳು ನಡೀಕ್ಕೆ ಶುರುವಾಗೋಯ್ತು. ಯಾಕೆಂತಂದರೆ ಕೋಳಿ ಫಯಾಜು ಎಲ್ಲ ಥರವಾದಂಥ ಬಿಸ್ನೆಸ್ ಇಟ್ಕೊಬಿಟ್ಟಿದ್ದ. ಅಂದರೆ ಅಷ್ಟೇ ಹುಡುಗರುಗಳು ಸಾಕ್ತಿದ್ದ, ಅಷ್ಟೇ ಹುಡುಗರುಗಳು ಕೆಲಸ ಮಾಡ್ತಿದ್ರು ಅವನ ಹತ್ರ ಅಲ್ಲ ಒಳಗಡೆ ಕೋಳಿ.
ಕೋಳಿ ಫೈ ಬೇಸಿಕಲಿ ಕೋಳಿ ಬಿಸ್ನೆಸ್,
ಆಮೇಲೆ ಎಲ್ಲ ಸ್ಟಾರ್ ಹೋಟ್ಲುಗಳಿಗೆ ಹಾಕುವಂಥದ್ದೆಲ್ಲ ಮಾಡ್ತಾ ಇದ್ದ ಪೂರ್ತಿ. ಅದೊಂದು ದೊಡ್ಡ ವಿಂಗೇ ಇತ್ತು ಅವ್ರದ್ದು. ಯಾಕೆಂದರೆ ದೊಡ್ಡ ಎಂಪ್ಲಾಯ್ಮೆಂಟು ಜನರೇಟ್ ಮಾಡಿಬಿಟ್ಟಿದ್ದ ಕೋಳಿಗೆ ಸಂಬಂಧಪಟ್ಟಂಥದ್ದು. ನೇರವಾದಂತಹ ಫಾರ್ಮ್ಗಳಿಂದ ಎತ್ತಾ ಇರ್ತಕ್ಕಂಥವನು, ಫಾರ್ಮ್ಗೆ ಲೋನ್ಗಳು ಕೊಟ್ಟು ಕೋಳಿಗಳು ಎತ್ತಾ ಇದ್ದವನೇ ಫಸ್ಟ್ ಪ್ರತೀತಿ ಮಾಡಿದವನೇ ಅವನು ಆ್ಯಕ್ಚುಲಿ ಕೋಳಿ ಫಯಾಜು.
ಕೋಳಿ ಫಯಾಜ್.
ಈ ಕಡೆ ಈಸ್ಟರ್ನ್ ಪಾರ್ಟ್ ಆಫ್ ಏನಿದೆ ಹೊಸಕೋಟೆ ಮತ್ತು ಆನೇಕಲ್ ಭಾಗದಲ್ಲಿ ಕೋಳಿ ಫಾರ್ಮ್ಗಳನ್ನ ಇವನೇ ಫಂಡಿಂಗ್ ಮಾಡಿ ಮಾಡಿಸ್ತಾ ಇದ್ದಂಥವನು. ಮತ್ತು ಯಾವ ಕ್ವಾಲಿಟಿ ಬೇಕಲ್ಲ ಸ್ಟಾರ್ ಹೋಟ್ಲುಗಳಿಗೆಲ್ಲ, ಆ ಥರ ಏನೇನೆಲ್ಲ ಫುಡ್ಗಳು ಕೊಡಬೇಕು ಅನ್ನುವಂಥದ್ದು ಆಗಲೇ ನಕ್ಷೆ ತಯಾರಿಸ್ಕೊಂಡಿದ್ದವನು ಕೋಳಿ ಫಯಾಜ್ ಆ್ಯಕ್ಚುಲಿ. ಅದರಿಂದ ಏನಾಗಿತ್ತು, ಆ ಭಾಗದಲ್ಲಿ ಇವನನ್ನು ತುಂಬ ಡಿಪೆಂಡ್ ಆಗಿದ್ದರು. ಇವನ ಕೋಳಿಗಳಿಗೂ ಮತ್ತು ಭಾಳ ತುಂಬ ಇವನು ಕ್ವಾಲಿಟಿ ಕೊಡ್ತಾನೆ ಮತ್ತು ರೈಟ್ ಟೈಮಲ್ಲಿ ಕೊಡ್ತಾನೆ ಅಂತ ಅನ್ನುವಂಥದ್ದು. ಅದ್ರ ಮಧ್ಯೆ ಇವನು ಗೊತ್ತಿಲ್ಲದಂಗೆ ಭಯಂಕರವಾದಂಥ ಅಂಡರ್ವರ್ಲ್ಡು ನಡ್ಕೊಂಡು ಒಳಗಡೆ ಒಬ್ರಿಗೊಬ್ರಿಗೆ ವೈರತ್ವಗಳು, ಬಿಸ್ನೆಸ್ ವೈರತ್ವಗಳು, ಡಾಮಿನೆನ್ಸ್ ವೈರತ್ವಗಳು ಅಲ್ಲೇ ಶಿವಾಜಿನಗರದಲ್ಲಿ. ಆಮೇಲೆ ಅವರವರಲ್ಲೇ ಗುಂಪು ಘರ್ಷಣೆಗಳು ಒಳಗ ಇವನು ಗೊತ್ತಿಲ್ದಂಗೆ ಇವನು ಹುಡುಗರುಗಳು ಅವನ ಹುಡುಗರುಗಳಿಗೆ ಹೊಡೆದು ಬಿಡೋದು, ಹೀಗೆ ಭಾಳ ಗಲಾಟೆಗಳು ಒಂದು ಕಡೆ ಹುಟ್ಟಾಕೋಕ್ಕೆ 85 86 ಭಾಳ ಸಿಕ್ಕಾಪಟ್ಟೆ ನಡೀಕ್ಕೆ ಶುರು ಆಗ್ಬಿಡ್ತು.
ಓಕೆ.
ನಮ್ಮ ವೆಸ್ಟರ್ನ್ ಪಾರ್ಟಲ್ಲಿ ಇದರಲ್ಲಿ ವೆಸ್ಟ್ರಲ್ಲಿ ಬಂತು ಅಂತ ಅಂದಾಗ ಆವಾಗ ಇವರೆಲ್ಲ ಬಡ್ಡಿಂಗ್ ರೌಡಿಗಳು ಯಾರು ಈ ಇವನು ನಮ್ಮ ಕೊರಂಗು, ಆಮೇಲೆ ಇವನು ಕೋತಿರಾಮ, ಆಮೇಲೆ ಕಡ್ಡಿಪುಡಿ, ಆಮೇಲೆ ತುಂಬ ಹಲವಾರು ಏನು ಸ್ಟ್ರಾಂಗ್ ಕನ್ನಡ ಬೆಲ್ಟ್ ರೌಡಿಗಳೇನಿದ್ರಲ್ಲ, ಇವರೆಲ್ಲ ಈ ಭಾಗದಲ್ಲಿ ಅವಾಗ ಬಡ್ಡಿಂಗ್ ರೌಡಿಗಳಾಗ.
ಯಾವ್ದು ಏರಿಯಾ ಸರ್ ಇದು?
ಇದು ನಮ್ಮ ಅದೇ ನಮ್ಮ ವೃಷಭಾವತಿ ನಗರ ಅಂತ ಕರಿತೀವಿ ನೋಡಿ, ಆ ಭಾಗದಲ್ಲಿ ಬೆಳೀತಾ ಇತ್ತದು. ಪ್ಯಾರಲಲ್ ರೌಡಿಸಮ್ ನಡೀತಾ ಇತ್ತು ಅಲ್ಲಿ ಪೂರ್ತಿ ಉದ್ದಕ್ಕೂ. ಬ್ಯಾಡರಾಯನಪುರ ಕಟ್ಕೊಂಡು ಪೂರ್ತಿ ಈ ಭಾಗದಲ್ಲಿ ನಮ್ಮಲ್ಲಿ ಈ ಕಡೆ ಸೈಡು ಯಾರು ಸಂಜೀವ ಅಂತಿದ್ದ ನೋಡಿ ನಮ್ಮ ಜರ್ಮನಹಳ್ಳಿನಲ್ಲಿ, ಅವನು is also that time he was a very budding rowdy ಅವನುವೇ. ಅಂದರೆ ಇವರೆಲ್ಲ ಸಪೋರ್ಟ್ ಕೊಡ್ತಾಯಿದ್ರು ಆ ಕಾಲದಲ್ಲಾಗ. ಇವ್ರಿಗೆಲ್ಲ ಡೈರೆಕ್ಟಾಗಿ ಕೊತ್ವಾಲಿನ ಜೊತೆ ಕೆಲಸ ಮಾಡುವಂಥದ್ದು ಮಾಡ್ತಿದ್ರು. ಆಮೇಲೆ ಈ ಕಡೆ MC ಪ್ರಕಾಶ ತ್ಯಾಗರಾಜ ನಗರದಲ್ಲಿ ಡಾಮಿನೆನ್ಸ್ ಇತ್ತು. ಯಾಕೆಂದರೆ ಭಾಳ ಹತ್ರದಲ್ಲಿ ಕ್ಲೋಸಾಗಿ ಕೆಲಸ ಮಾಡ್ತಿದ್ದವನು MC ಪ್ರಕಾಶ. ಇದೆಲ್ಲ ನಡೀತಾ ಇತ್ತು. ಇದ್ರ ಮಧ್ಯೆ
MC Prakash ಅಂದ್ರೆ ಅದೇ ಅವನ ಲೈಫನ್ನು ಇಟ್ಕೊಂಡು ಕರಿಯ ಮಾಡಿದ್ದಲ್ಲ ಸರ್
ಹೌದೌದೌದು, ಅದ್ರ ಮಧ್ಯೆ ಇದೆಲ್ಲ ನಡೀತಾ ಇರುವಂಥ ಸಮಯದಲ್ಲಿ ಇವನು ಕೊತ್ವಾಲ ಏನಿದ್ನಲ್ಲ, ಇದ್ರ ಮಧ್ಯೆ ವರದ ಗೊತ್ತಲ್ಲ ನಿಮ್ಮ ವರದ ನಾಯಕ ಅಂದ್ಬಿಟ್ಟು ಅಂತ ವಿವಿಟ ಫ್ಯಾಕ್ಟ್ರಿ, ಅವ್ರ ಅಪ್ಪನ ಫ್ಯಾಕ್ಟ್ರಿ, ಇದು ಸಜ್ಜನಾಳ್ ಸರ್ಕಲಲ್ಲಿ ಫ್ಯಾಕ್ಟ್ರಿ ಆಫೀಸ್ ಇತ್ತು ಅವ್ರದ್ದು. ಅವನು ವರದಂದು ಅದೇ ನೀವು ಏನು ಪಿಕ್ಚರ್ ನೋಡ್ತೀರಲ್ಲ ಯಾರ್ದು ಆ ದಿನಗಳಲ್ಲಿ, ಅದು ಏನು ಒಂದು ಸ್ಟೋರಿ ಬರುತ್ತಲ್ಲ, ಅವನು ಆ ಹುಡುಗಿನ ಲವ್ ಮಾಡಿ ಅವ್ನು ಮದುವೆ ಮಾಡ್ಕೋಬೇಕು ಅನ್ನುವಂಥದ್ದು ಬಿಡಿಸ್ಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಅವರಪ್ಪ ಇವ್ರನ್ನೆಲ್ಲರನ್ನೂ ಹೋಗಿ ಸುಪಾರಿ ಕೊಟ್ಟಂಥದ್ದು.
ಆ ದಿನಗಳು,
ಅದ್ರ ಮುಖಾಂತರ ಸುಪಾರಿ ಕೊಟ್ಟಾಗ ಅದು ಬಂದು ಇವ್ರ ಹತ್ರ ಸಿಕ್ಕಿದ್ದು ಬಚ್ಚನ್ಗೆ. ಬಚ್ಚನ್ನು ಮತ್ತೆ ಇದನ್ನು ಯಾರು ಕೊಟ್ಟರೆ ಇದನ್ನು ಸರಿ ಮಾಡ್ಬೋದಿದ ಅಂತ ಅಂದಾಗ, ಆವಾಗ ಈ ಅಗ್ನಿಶ್ರೀಧರು ಏನು ಲಂಕೇಶ್ ಒಳಗಡೆ ಜರ್ನಲಿಸಮ್ಗೆ ಕೆಲಸ ಮಾಡ್ತಾ ಇರುವಂಥದ್ದು ಆಗಿತ್ತಾಗ. ಆಗ ಲಂಕೇಶ್ ಅವಾಗ ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿತ್ತಾಗ, ಅಂದರೆ ಬೂಮ್ ಆಗೋಗ್ಬಿಟ್ಟಿತ್ತು.
ಲಂಕೇಶ್ ಪತ್ರಿಕೆ.
ಲಂಕೇಶ್ ಪತ್ರಿಕೆ ಒಂದು ಹವಾ ಕ್ರಿಯೇಟ್ ಮಾಡಿಬಿಟ್ಟಿತ್ತು. ಅದರಲ್ಲಿ ಜರ್ನಲಿಸಮ್ ಮಾಡಬೇಕು, ನನ್ನ ಕೈಲಿ ಮಾಡಬೇಕು, ಬರಿಬೇಕು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಾಗೆ ಈ ಮನುಷ್ಯ ಅಲ್ಲಿ ಒಳಗಡೆ ಇರುವಂಥ ಸಮಯದಲ್ಲಿ ಇವ್ರದ್ದು ಅಲ್ಲೇ ಬೇಸಿದ್ದಾಗ ಇವನಿಗೆ ಹನುಮಂತ ನಗರ ಮತ್ತು ಕೆಲವಷ್ಟು ಹುಡುಗರುಗಳೆಲ್ಲ ಅವರೆಲ್ಲ ಜರ್ನಲಿಸಮ್ ಅವ್ರು ಸಾಮಾನ್ಯವಾಗಿ ಹಿಂಗೆಲ್ಲ ಇದ್ದಾಗ ಏನಾಗುತ್ತೆ ಅಂದರೆ, ಕೆಲವಷ್ಟು ಜನ ಏನು ಮಾಡ್ತಾರೆ, ಇಂಥ ರೌಡಿಗಳನ್ನ ಕಾಂಟ್ಯಾಕ್ಟ್ ಇಟ್ಕೋತಾರೆ, ಇನ್ಫಾರ್ಮೇಷನ್ಗಳಿಗೆ ಮತ್ತು ಇದಕ್ಕೆಲ್ಲ ಬೇಕಾದೇ ಆಗ್ತದೆ.
ಹೌದು ಹೌದು, ಬೇಕಾಗುತ್ತೆ.
ಇವರೇ ಹೋಗ್ತಾರೆ, ಇಲ್ಲ ಶರೀರವಾಗಿ ಇಟ್ಕೋತಾರೆ, ಇಲ್ಲ ಶಾರೀರಿಕವಾಗಿ ಇಟ್ಕೋತಾರೆ, ಎರಡರಲ್ಲೂ ಇಟ್ಕೋತಾರೆ. ಅದ್ರ ಪ್ರಕಾರದಲ್ಲಿ ಹಂಗೆ ಇಂಟ್ರೊಡ್ಯೂಸ್ ಆಗಿ ಈ ಮನುಷ್ಯ ಎಲ್ಲ ಪತ್ತೆ ಆಗುವಂಥ ಸಮಯದಲ್ಲಿ ಇವನು ಕೊತ್ವಾಲ ಈಗಾಗಲೇ ವರದನಿಗೆ ಅವ್ರ ಅಪ್ಪನ ಕಡೆಯಿಂದ ತಗೊಂಡು ಅವನಿಗೆ ಎದುರಿಸಿ ಗಲಾಟೆ ಮಾಡಿ ಅವನನ್ನು ಬಿಟ್ಟು ಓಡಿಸ್ಬೇಕು, ಅವನು ಏನಾದರೂ ಮಾಡಿ ಬಿಡಲಿಲ್ಲ ಅಂದರೆ ನೀನು ತೊಂದರೆ ಮಾಡಿಬಿಡ್ತೀವಿ, ಹೊಡೆದಾಕ್ಬಿಡ್ತೀವಿ, ಅವನು ನೀನು ಮದುವೆ ಮಾಡ್ಕೋಬಾರ್ದು ಅಂತ ಅನ್ನುವಂಥ ಥ್ರೆಟ್ ಕೊಟ್ಟಾಗ 2-3 ಕಡೆ ಥ್ರೆಟ್ ಕೊಟ್ಟು ಎದುರಿಸಿ ಆಗಿತ್ತಿದು. ಆಗ ಅವನು ಒಂದು ಕಡೆ ಓಡಾಡ್ತಾ ಇದ್ದ, ಯಾರ ಕಡೆಯಿಂದ ನಾನು ಶೆಲ್ಟರ್ ತಗೊಳ್ಳೋದು ಅಂದ್ಬಿಟ್ಟು ಅಂತ.
ಯಾರು ಸರ್? ವರದ ಸರ್ ಸ್ವಲ್ಪ ಶಾರ್ಟಾಗಿ ಹೇಳಿದರು, ಸ್ವಲ್ಪ ಕ್ರಿಸ್ಪಾಗಿ ಹೇಳಿದರು.
ವರದ
ಇದು ಕತೆ ಏನು ಹೇಳ್ತಾ ಇದ್ದಾರೆ ಅಂದರೆ ಸರು, ನೀವು ಆ ದಿನಗಳು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ದಿನಗಳು KM ಚೈತನ್ಯ ನಿರ್ದೇಶನ ಸಿನಿಮಾ ತುಂಬ ದೊಡ್ಡ ಮಟ್ಟದ ಹಿಟ್ಟಾಗಿತ್ತು. ಅವ್ರ ಮೊದಲನೇ ಸಿನಿಮಾ ಅದು. ಅದರಲ್ಲಿ ಈ ಕಥೆ ಬರುತ್ತೆ. ಮತ್ತು TV ನಲ್ಲಿದ್ದಾಗ ನಾನು ರಿಯಲ್ ವರದ ಮತ್ತು ಅಗ್ನಿಶ್ರೀಧರ್ ಇಬ್ಬರದು ಮುಖಾಮುಖಿ ಮಾಡಿಸಿ ಇಂಟರ್ವ್ಯೂ ಕೂಡ ಮಾಡಿದ್ದೆ ಸರ್ ನಾನು. ಅವರು ಬಂದಿದ್ದರು, ವರದಾ ಅವರು ಕೂಡ ಬಂದಿದ್ದರು. ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಸರ್, ಅದನ್ನು ಹೇಳಿ ಸರ್. ಯಾಕಂದರೆ ಎಲ್ಲರಿಗೆ ಕೆಲವರು ಗೊತ್ತಿಲ್ಲದೆ ಇರ್ಬೋದು. ಒಂದು ಲವ್ ಸ್ಟೋರಿ ಮತ್ತು ವರದಾ ಅವ್ರ ತಂದೆ ಬಿಸ್ನೆಸ್ ಮನ್ನು ಆ ಒಂದು ಹುಡುಗಿನ ಹೆಂಗಾದ್ರೂ ಮಾಡಿ ಬಿಡಿಸ್ಬೇಕು ಅಂತ ಹೇಳಿ ಅವರು ಇದನ್ನ ಮಾಡ್ತಾರೆ.
ಹೌದೌದು, ಸುಪಾರಿ ಕೊಡ್ತಾರೆ, ಏನಾದರೂ ಮಾಡಿ ಬ್ರೇಕ್ ಮಾಡಿಸು ನೀನು ಅಂದ್ಬಿಟ್ಟು ಅಂತ.
ಕೊತ್ವಾಲ್ ರಾಮಚಂದ್ರಗೆ ಸುಪಾರಿ ಕೊಡ್ತಾರೆ. ಸುಪಾರಿ ಅಂದರೆ ಅದನ್ನ ಬ್ರೇಕ್ ಮಾಡಕ್ಕೆ.
ಆವಾಗ ಅವನು ಡೈರೆಕ್ಟಾಗಿ ಅವನ್ನ ಹಠ ಇದು ಮಾಡಿ ಅವನಿಗೆ ಎದುರಿಸಿ ಹೋಗಿರುವಂಥದ್ದು ಇದೆ. ಅವನು ಎದುರಿಸಿದ್ದಾನೆ ಅವನು ವರದನಿಗೆ. ಆವಾಗ ಏನೇ ಆಗಲಿ ಆ ಏಜ್ ಇರುತ್ತೆ ನೋಡಿ, ಆ ಸಮಯದಲ್ಲಿ ಅವರು ಏನಾದರೂ ಒಂದು ಡಿಫೆನ್ಸ್ ತಗೊಳಕ್ಕೆ ಹೋಗ್ತಾರೆ.
ಕರೆಕ್ಟ್.
ಅಂಥ ಸಮಯದಲ್ಲಿ ಯಾವ ಥರ ಏನು ಮಾಡು. ಆವಾಗ ಚಂದ್ರೇಗೌಡರು ಅಂತ ನಮ್ಮ ಬಸವನಗುಡಿನಲ್ಲಿದ್ದರು ಇನ್ಸ್ಪೆಕ್ಟ್ರು.
ಓಕೆ ಓಕೆ
ಅವರು ಚಂದ್ರೇಗೌಡರು ಬಸವನಗುಡಿನಲ್ಲಿದ್ದಾಗ ಏನಾಗಿತ್ತು, ಇವನು ಅವರಪ್ಪ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಗ ತಗೊಂಡೋಗ್ಬಿಟ್ಟು ಸರಿ ಅವ್ರಿಗೂ ತಗೊಂಡೋಗಿ ರಿಪೇರಿ ಮಾಡಿದರು ಈಗ ವರದನಿಗೆ.
ಯಾರನ್ನ ಸರ್? ಹೌದಾ?
ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತೀವಿ, ಬಿಟ್ಟಾಕು ಸುಮ್ಮನೆ ರಾಮಾಯಣ ಮಾಡ್ಕೋಕ್ ಹೋಗ್ಬೇಡ, ನಿಮ್ಮ ಅಪ್ಪನ ವಿರುದ್ಧವಾಗಿ ಯಾಕೆ ಹೋಗ್ತೇನೆ ನೀನು, ಹಿಂಗೆಲ್ಲ ಮಾಡ್ಕೋಕ್ ಹೋಗ್ಬೇಡ, ನಿಮ್ಮ ಅಪ್ಪನ ಮಾತು ಕೇಳ್ಕೊಂಡು ಹೋಗು ಸುಮ್ಮನೆ, ಇವೆಲ್ಲ ಎಲ್ಲೆಲ್ಲೋ ಯಾರ್ಯಾರ್ದು ಸುಮ್ಮನೆ ಯಾರ್ಯಾರನ್ನೋ ಮದುವೆ ಮಾಡಿಕೊಂಡು ನಿಮ್ಮ ಅಪ್ಪನ ನಾಳೆ ದಿವಸ ತೊಂದರೆ ಆಗ್ತಿದೆ ಅಂತೇಳಿ ಏನೇನೋ ಮಾಡಿ ಕೊನೆಗೆ ಆಗಲಿಲ್ಲ, ಒಪ್ಕೊಳ್ಳಿಲ್ಲ ಮನುಷ್ಯ. ಅದನ್ನೆಲ್ಲನೂ ನಂಗೆ ಹಿಂಗೆಲ್ಲ ಮಾಡಿದ್ರು ಅಂತೆಲ್ಲ ಎಲ್ಲ ಹೇಳ್ಕೊಂಡಿದ್ದು ಉಂಟು ಬಂದು ಯಾರ ಹತ್ರ, ಅಗ್ನಿಶ್ರೀಧರ್ ಹತ್ರ. ಕೊನೆಗೆ ಆಯಿತು ನಾನು ಬಿಡು, ಅದು ಹೆಂಗೆ ಅದು ಯಾರು ಮಾಡ್ಕೋತಾರೋ ಅದೇನು ನಿನ್ನ ಹತ್ರ ಇದು ಮಾಡ್ತಾರೋ ನಾವು ನಾನು ಶೆಲ್ಟ್ರ್ ಕೊಡ್ತೀವಿ ಬಿಡು, ನೀನೇ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಹಾಗೆ ಹೇಗೆ ಅಂತ. ಅವಾಗ ಇವನ ಹತ್ರ ಕಾರಿತ್ತು ವರದನ ಹತ್ರ.
ಯಾರ ಹತ್ರ? ಓಕೆ ಓಕೆ ಹಾಂ.
ಹಾಂ, ಯಾರತ್ರನೂ ಕಾರಿಲ್ಲ.
ಬೇರೆ ಯಾರ ಹತ್ರನೂ ಕಾರ್
ಅಯ್ಯೋ, ಅದು ಅವಾಗೆಲ್ಲ ಸೈಕಲ್, ಇದು ರ್ಯಾಲಿ ಸೈಕಲ್ಲು, ಮೋಟ್ರ್ ಸೈಕಲ್ ಕೆಲಸ, ಮೋಟ್ರ್ ಸೈಕಲ್ ಇದ್ದರೆ ದೊಡ್ಡದಾಗ.
ಓಕೆ,
ಹಾಂ, ಅವಾಗ ಇವನ ಹತ್ರ ಕಾರಿತ್ತಲ್ಲ, ಇವನು ಹಾಕೊಂಡು ಜೊತೇಲಿ ಸೇರ್ಕೊಂಡ. ಬಾ ಒಳ್ಳೆ ಐಟಮಿ ಸಿಕ್ದ ಅವನು. ಅವಾಗ ಕಾರ್ಗಳು, ವ್ಯಾನ್ಗಳು ಮತ್ತು ಅವಾಗೆಲ್ಲ ಬಂದು, ಅವಾಗೆಲ್ಲ ಹೊಸ್ದಾಗೆಲ್ಲ ಬಂದಿತ್ತಾಗ ಫಿಯೇಟ್ ಗಾಡಿಗಳು, ಪ್ರೀಮಿಯರ್ ಪದ್ಮಿನಿ ಕಾಲ ಆಗೆಲ್ಲ ಫಿಯೇಟ್ದು. ಅವಾಗ ಅವನವೆಲ್ಲ ಅವರಪ್ಪ ಸಾಹುಕಾರ ಇದ್ನಲ್ಲ, ಅವಾಗೆಲ್ಲ ಅವನ ಹತ್ರ ಕಾರಿತ್ತು, ಕಾರಲ್ಲಿ ಓಡಾಡುವಾಗ. ಆಮೇಲೆ ಅವನನ್ನು ಹಾಕ್ಕೊಂಡು ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀನು, ನಾವಿದ್ದೀವಿ, ನೀನೇನು ನಮ್ಮ ಜೊತೆ ಇರು, ನಾವು ಉಳಿದೆಲ್ಲ ನೋಡ್ಕೊಳ್ತೇವೆ, ಅದು ಯಾವನ್ನ ಅವ್ನಿಗೆ ಹೇಳ್ತೇವೆ ಬಿಡು, ನೀನೇನು ಕೊತ್ವಾಲಿನ ಬಗ್ಗೆ ನೀನೇನು ಚಿಂತೆ ಮಾಡ್ಕೊಳಕ್ಕೆ ಹೋಗ್ಬೇಡ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಇವನು ಪ್ಲ್ಯಾನ್ ಮಾಡ್ಕೊಂಡು ಅವನ ಜೊತೆಯಲ್ಲಿ ಇರಿಸ್ಕೊಳ್ತಾರೆ. ಆದರೆ ಕೊತ್ವಾಲನ ಪರವಾಗೇನೆ ಅವತ್ತೊಂದು ದಿವಸ ಇನ್ಸಿಡೆಂಟಲ್ಲಿ ಬಚ್ಚನೂ ಇದ್ದದ್ದು ಸಹ ಹೋಗಿದ್ದು, ಅಲ್ಲಿ ಕೊತ್ವಾಲನ ಪರವಾಗೇ ಹೋಗಿದ್ದು ಜಯರಾಜ್ ಹುಡಿಕೆ.
ಹೌದಲ್ವಾ ಅವಾಗ? ಹ್ಞೂ.
ಹಾಂ,
ಈಗ ಮತ್ತೆ ಈಗ ಬಚ್ಚನ್ ಹಂಗಾರೆ ಶಿಫ್ಟ್ ಆಯ್ತಾ ಕ್ಯಾಂಪು? ಅಂದರೆ ಮುಂಚೆ ಕೊತ್ವಾಲ್ ಪರವಾಗಿದ್ದಂಥ ಬಚ್ಚನ್ನು ಈಗ ಅಗ್ನಿಶ್ರೀಧರ್ ಜೊತೆ ನಿಂತ್ಕೊಂಡು ಈ ಕೊತ್ವಾಲ್ ವಿರುದ್ಧನೇ ಈಗ ಮಾತಾಡ್ತಾ ಇರೋದಲ್ವಾ?
ಅಂದರೆ ವಿರುದ್ಧ ಅನ್ನೋದ್ಕಿಂತ ಇವನೇನಾದ್ರೂ ಪ್ರೊಟೆಕ್ಟ್ ಮಾಡೋಣ
ಹಾಂ ಹಾಂ, ಪ್ರೊಟೆಕ್ಟ್ ಮಾಡೋಣ ಅಂತ.
ಹೇಳಿ, ಇನ್ನು ಇದು ಮಾಡಿಸಿ, ಯಾಕೆ ಬೇಡ ಸುಮ್ಮನೆ ಇವನು ಪಾಪ ಏನೋ ಮದುವೆ ಮಾಡ್ಕೊಳ್ಳೋ ಜೊತೆ ಯಾಕೆ ನೀನು ಇದು ಮಾಡಿದೆ, ಒಂದು ಸ್ವಲ್ಪ ಗಟ್ಟಿ ಇದ್ನಲ್ಲ ಕುಳ ಇವನು, ಸ್ವಲ್ಪ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಬಿಡು ಅಂತೇಳಿ ಅಂತ ಹೇಳುವಂಥದ್ದಕ್ಕೆ ಇವರು ಮಾನವೀಯತೆಯಿಂದ ನಿಮ್ಗೆ ಆಯಿತು ಬಿಡು, ನಾವು ಅವ್ನು ಮಾತಾಡಿ ನಾವು ಹೇಳ್ತೀವಿ, ಏನು ಚಿಂತೆ ಮಾಡ್ಕೋಬೇಡ, ಅವನಿಗೂ ಹೇಳಿ ಮಾಡೋಣ, ಸಿಗಲಿ, ಈಗಿಲ್ಲ ಎಲ್ಲೋ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿದ್ದಾನೆ ಹಾಗೆ ಅಂದಾಗ ಆವಾಗ ಇವನು ಬಂದು ಇವ್ರ ಜೊತೆ ಸೇರಿಕೊಂಡಿದ್ದು
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದು. ಆಮೇಲೆ ಇವನು ಪೂರ್ತಿ 86ವರೆಗೂ ಏನು ಇನ್ಸಿಡೆಂಟ್ ನಡೀತದಲ್ಲ ಕೊತ್ವಾಲಂದು, ಅಲ್ಲಿ ಇದ್ರೊಳಗೆ ಅಳ್ಳಾಳ್ ಸಂದ್ರದಲ್ಲಿ, ಪಾವಗಡದ ಹತ್ರ, ಆ ತುಮಕೂರು ಹತ್ರ ನಡೆಯೋ ಅಳ್ಳಾಳ್ ಸಂದ್ರ ಇದೆಯಲ್ಲ, ಅಲ್ಲಿ ಮರ್ಡ್ರಾಗುವವರೆಗೂ ಜೊತೆಯಲ್ಲೇ ಆಲ್ಮೋಸ್ಟ್ ಅಂದರೆ ಅಸೋಸಿಯೇಟ್ ಅಂತೇನಲ್ಲ, ಸ್ವಲ್ಪ ಒಂಚೂರು ಇದೇನು ಈ ಥರ ಮಜಾ ಇದೆಯಲ್ಲ ಇದು ಆ ಏಜಲ್ಲಿ ಸಾಮಾನ್ಯವಾಗಿ ಅನ್ನಿಸ್ತದೆ ಈ ಥರದ್ದೆಲ್ಲ. ಯಾಕೆಂದರೆ ಅವರಪ್ಪ ಬೇರೆ ಇವನ್ನ ಇದು ಮಾಡಿಬಿಟ್ಟ, ರಿಜೆಕ್ಟ್ ಮಾಡಿಬಿಟ್ಟ, ತೊಂದರೆ ಮಾಡಿಬಿಟ್ಟ. ಅವಾಗಿನ ಬೇರೆ ಯಾರೂ ಸಾಥ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅವಾಗ ಇವ್ರ ಜೊತೆ ಓಡಾಡ್ತಕ್ಕಂಥದ್ದು ಆ ಸಮಯದಲ್ಲಿ ಒಂದು 4 ವರ್ಷ ನನ್ನ ಲೆಕ್ಕದಲ್ಲಿ 90ನೇ ಇಸ್ವಿವರೆಗೂ, 1990ವರೆಗೂ ಈ ಮನುಷ್ಯ ಈ ವರ್ಧ ಇದ್ದದ್ದಂಥದ್ದು ನನ್ನ ಲೆಕ್ಕದಲ್ಲಿ ನಾವು ನೋಡಿದ್ದೀವಿ ಇದನ್ನು.
But Varada is not involved in underworld activity
ಇಲ್ಲ ಅಂದರೆ ಅಂದರೆ ಇವ್ರ ಜೊತೆ ಇದ್ದ, ಇವ್ರ ಜೊತೆ ಇದ್ದ.
ಜೊತೆ ಇದ್ದು.
ಮತ್ತು ಅವತ್ತೊಂದು ದಿವಸ ಮರ್ಡರ್ ಕೇಸಲ್ಲೂ ಇದ್ನಲ್ಲ, ಯಾವುದು ಇವನು 86ಲ್ಲಿ ಒಂದು ಕೊತ್ವಾಲೊಂದು ಆಯ್ತದಲ್ಲ, ಇನ್ಸಿಡೆಂಟ್ ಆಗುತ್ತಲ್ಲ, ಅವಾಗ ಇವನು ಅಲ್ಲಿ ಇದ್ನಲ್ಲ ತೋಟದಲ್ಲಿ.
Okay okay okay.
ಅವಾಗೆಲ್ಲ ಹೋಗಿ ಇವರೆಲ್ಲ ಒಂದು ಸ್ವಲ್ಪ ದಿವಸ ಇದು ಬಂದ್ಬಿಡ್ತಾರೆ. ಏನು 1.5 ವರ್ಷ 1 ವರ್ಷ ಇರ್ತಾರೆ ಅಷ್ಟೇ ಒಳಗಡೆ ಜಯರಾಜ್ ಇದ್ರ ಇವನು ಕೇಸಲ್ಲಿ, ಕೊತ್ವಾಲೊಂದು ಮರ್ಡರ್ ಕೇಸಲ್ಲಿ. ಅದಾದಮೇಲೆ ಮತ್ತೆ ಇವ್ರು ಹೆಂಗೆ ಉಲ್ಟಾ ಆಗ್ತಾರೆ, ಕಾರಣ ಯಾಕೆ, ಇವರೆಲ್ಲ ಏನು ಕಾರಣಕ್ಕೋಸ್ಕರ ವಿರುದ್ಧ ಆದ್ರು ಅವರು, ಮತ್ತು ಇವರೆಲ್ಲ ಮತ್ತೆ ವಾಪಸ್ ಈ ಕಡೆ ಇದ್ದವರು, ಈ ಎಂಟೈರ್ ಟೀಮ್ ಯಾಕೆ ಈ ಕಡೆ ಜಯರಾಜ್ ಕಡೆಗೆ ತೀರ್ಕೊಂಡ್ರು? ಈಗ ಪೂರ್ತಿ ಟೀಮೇ ಈ ಕಡೆಗೆ ಬಂದ್ಬಿಡ್ತಾರೆ. ಅವಾಗ ಏನಾಗ್ತಾ ಇತ್ತು ನಿಮ್ಗೆ ಗೊತ್ತಿರ್ಬೇಕು, ಅವಾಗ ಹೆಡ್ ಕ್ವಾರ್ಟ್ರು ನಿಮ್ಗೆ ಅದು ಯಾವುದು ನಮ್ಮ ಜನರಲ್ ಹಾಸ್ಟೆಲು, ಎಲ್ಲ ಥರ ಜನರಲ್ ಹಾಸ್ಟೆಲ್ ಒಳಗಡೆ ಒಂದು ರೂಮ್ ಇತ್ತು. ಜನರಲ್ ಹಾಸ್ಟೆಲ್ಗೆ ಎಲ್ಲರೂ ಬರ್ತಿದ್ರು, ಜನರಲ್ ಹಾಸ್ಟೆಲ್ಗೆ ಎಲ್ಲ ಥರವಾದಂತಹ ಸ್ಟೂಡೆಂಟ್ಗಳು ಬರ್ತಿದ್ರು, ಸ್ಟೂಡೆಂಟ್ ಲೀಡರ್ಗಳು ಬರ್ತಿದ್ರು.
ಜನರಲ್ ಅಷ್ಟಂದ್ರೆ ಈಗ gas Kaveri guest house.
ನಮ್ಮ ಕಾವೇರಿ ಗೆಸ್ಟ್ ಹೌಸ್ ಇದೆಯಲ್ಲ, ಅಲ್ಲಿ ಒಂದು ಪರ್ಮನೆಂಟ್ ರೂಮ್ ಇತ್ತು. ಅಲ್ಲೊಂದು ಸೀತಾರಾಮ್ ಶೆಟ್ಟಿ ಕ್ಯಾಂಟೀನ್ ನಡೆಸ್ತಿದ್ದ. ಅವ್ನು ಬಂದವ್ರಿಗೆಲ್ಲ ಊಟ ಕೊಟ್ಬಿಟ್ಟು ಲೆಕ್ಕ ಬರ್ಕೋತಿದ್ದ ಅಲ್ಲಿ ಪೂರ್ತಿ. ಅದೊಂಥರ ಏನು ಅಂಡರ್ವರ್ಲ್ಡ್ನ ಒಂದು ಹಬ್ಬ ಆಗ್ಬಿಟ್ಟಿತ್ತು ಅದು. ಅಂದರೆ ಇದೆಲ್ಲ ಮಾಡ್ಕೊಂಡು ಒಬ್ಬ ಅಲ್ಲಿ ಕೂತ್ಕೋತಿದ್ದ ಅಂತಂದರೆ, ಆ ಜಾಗದಲ್ಲಿ ಕೂತ್ಕೋತಾನೆ ಬಂದು ಅಂದರೆ ಅವನಿಗೂ ಸಖತ್ ಗಟ್ಟಿನೇ ಇರಬೇಕಲ್ವ, ಎಲ್ಲ ಥರವಾದಂತಹ ಇನ್ಫ್ಲೂಯೆನ್ಸ್ಗಳು ಇರಲೇಬೇಕಲ್ಲ, ಇಲ್ಲಾಂದ್ರೆ ಆಗ್ತಿರ್ಲಿಲ್ವಲ್ಲ.
Correct.
ಆಗ ಹಲವಾರು ರಾಜಕೀಯದ ವ್ಯಕ್ತಿಗಳನ್ನ ನೀವು ಇಲ್ಲೆಲ್ಲ ತುಂಬ ಜನ ಮಾತಾಡ್ತಾರೆ, ಇಂತಿಂಥವರೆಲ್ಲ ಬಂದರು, ಹೌದು ಅವಾಗೆಲ್ಲ ಬರ್ತಿದ್ರು. ಅದೇನು ತಲೆ ಕೆಡಿಸ್ಕೊಳ್ಳುವಂಥದ್ದೆಲ್ಲ. ಒಬ್ಬ ವಿದ್ಯಾರ್ಥಿ ಲೀಡರ್ ಆದಾಗ, ವಿದ್ಯಾರ್ಥಿ ಮುಖಂಡರು ಎಲೆಕ್ಷನ್ಗಳು ನಡೆದಾಗ ನಡೀತಾ ಇದ್ದಾವೆ, ಅವನು ಅವನ ಪರ ಮಾಡ್ತಾವನೆ ಅಂದಾಗ ಇವನು ಇವರಾನೆ ನೀ ನಮಗೆ ಸಪೋರ್ಟ್ ಮಾಡುವಂತ ಇವ್ರು ಬರಲೇಬೇಕು. ಸುಮಾರು ಜನ ಹರಿಪ್ರಸಾದ್ ಅವ್ರು ಬರ್ತಾರೆ, DK ಅವ್ರು ಬಂದು ಕೇಳ್ತಾರೆ, ಹೌದೌದು ಹೌದು, ಇವರೆಲ್ಲ ಬರ್ತಿದ್ದೆ ಒಂಥರ ಪೊಲಿಟಿಕಲ್ ಹೆಡ್ ಕ್ವಾರ್ಟರ್ ಥರ ಮಾಡ್ಕೊಬಿಟ್ಟಿದ್ರು ಅದನ್ನ.
DK Hariprasad, DK Shivakumar. ಹ್ಞೂ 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 ಹ್ಞೂ
ಅದು ಆ ಭೂಗತ ಲೋಕ ಅದು ಬೇರೆ, ಅವ್ನು ಏನು ಮಾಡ್ತಾವನೋ ಅದು ಬೇರೆ ವಿಚಾರ. ಇವ್ರಿಗೆ ಇವ್ರದೇ ಆದಂಥ ಒಂದು ಕೆರಿಯರ್ಗಳು ಬೇಕಾಗಿತ್ತಲ್ಲ.
ಹೌದೌದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲೇ ನನಗೆ ಗೊತ್ತಿಲ್ಲ, ಇಲ್ಲೇ DK Shivakumar ಅವ್ರ ಮಾತು ಬಂದಾಗೆಲ್ಲ ಕೊತ್ವಾಲ್ನ ಶಿಷ್ಯ ಅಂತ ಬರುತ್ತೆ.
ಹೌದೌದು,
ಇಲ್ಲಿ ಇದೇ ವಿಚಾರ ಅನ್ಸುತ್ತೆ. ಅಂದ್ರೆ ಇಲ್ಲಿ ಕನೆಕ್ಷನ್ ಇತ್ತು, ಏನೋ ಒಂದು ಕನೆಕ್ಷನ್ ಇತ್ತು.
ಅಲ್ಲ ಇಲ್ಲಿ ಬರ್ತಿದ್ರು ಅವರು.
ಹ್ಞೂ ಹ್ಞೂ
ಈ ಎಲೆಕ್ಷನ್ಗಳು, ಕಾಲೇಜ್ ಎಲೆಕ್ಷನ್ಸು ಅಂತ ಅಂದಮೇಲೆ ಕಾಲೇಜ್ಗಳಲ್ಲಿ ಅಂತ ಅಂದಾಗ ಇದೇ ಥರದ ಇವು ಎಲ್ಲ ಕ್ರಿಮಿಕೀಟಗಳೆಲ್ಲ ಹೋಗ್ಬಿಟ್ಟು ಪ್ರೊಟೆಕ್ಷನ್ ಕೊಟ್ಬಿಟ್ರಲ್ಲ ಅವ್ರಿಗೆ. ಇವ್ರಿಲ್ಲ ಅಂದ್ರೆ ಎಲೆಕ್ಷನ್ ಮಾಡೋಕ್ಕಾಗಲ್ವಲ್ಲ, ಗಲಾಟೆ ಮಾಡ್ಬಿಡ್ತಾರಲ್ಲ ಅಲ್ಲಿ ಇನ್ನೊಂದು ಗ್ಯಾಂಗು, ಓಟ್ ಹಾಕೋಕೆ ಬಿಡಲ್ವಲ್ಲ. ಆಗ ಇದ್ರೊಳಗಡೆ ಎಲೆಕ್ಷನಲ್ಲಿ ರೆಪ್ರೆಸೆಂಟೇಟಿವ್ ಪ್ರೆಸಿಡೆಂಟು ಮತ್ತು ಕಾಲೇಜ್ ಎಲೆಕ್ಷನ್ ಅಂದರೆ ಭಾಳ ರ್ಯಾಂಪೆಂಟಾಗಿ ನಡೀತು ಗಲಾಟೆಗಳು.
ಓಕೆ,
ಆ ಕಡೆ ಸೈಡು ಯಾವುದು ನಮ್ಮ government science college, gas college, ಅವು ಏನು ಭಾಳ ಪ್ರಬಲವಾದಂತೆ. SJRC college, ಆಮೇಲೆ RC college, ಆಮೇಲೆ ರೇಣುಕಾಚಾರ್ಯ ಕಾಲೇಜುಗಳು, ಇವೆಲ್ಲ ಶೇಷಾದ್ರಿಪುರಂ ಕಾಲೇಜುಗಳು, ಇವೆಲ್ಲ ಕಾಲೇಜುಗಳು ಭಾಳ ಭಯಂಕರವಾದಂಥ ಸ್ಕೋಪಲ್ಲಿ ನಡೀತಾ ಇರುವಂಥದ್ದು. ಆ ಕಾರಣಕ್ಕೆ ಇವರೆಲ್ಲ ಬರ್ತಿದ್ದೆಲ್ಲ ಆ ಕಾರಣಕ್ಕೆ. ಇನ್ನೇನು ಅವನ ಹತ್ರ ಬಂದು ಇನ್ನೇನು ಇವರು ಇನ್ನೇನು ಅವನ ಹತ್ರ ಏನು ಕೇಳಬೇಕಾದಂಥದ್ದಿತ್ತು. ಹೌದು, ಇವರು ಒಂದಷ್ಟು ಜನ ಬರ್ತಾವ್ರೆ ಗುಂಪು, ನೀವು ನಮಗೂ ಒಂದಷ್ಟು ಜನ ಹುಡುಗರು ಕಳಿಸ್ಕೊಡಿ ಬೇಕು ನಮಗೆ ಎಲೆಕ್ಷನ್ಗೆ ಅಂತ ಅನ್ನೋಂಥದ್ದು ಕೇಳಿದ್ರಲ್ಲೇನೆ ಕೇಳಿರ್ತಾರೆ ಅವರು. ಬಂದಿದ್ದಾರೆ, ಹೋಗಿದ್ದಾರೆ, ಅದೆಲ್ಲ ನಡೆದಿದೆ. ಅದು ಇವೆಲ್ಲ ಸಾಮಾನ್ಯ, ಅವೆಲ್ಲ ನಡೆಯುವಂಥವೆ, ಅವು ಇವೆಲ್ಲ ನಡ್ಕೊಂಡು ಹೋಗ್ತಾಕಿದ್ದಾವೆ. ಅವಾಗ ಅವನು ಪೊಲೀಸ್ಗೂ ಬೇಕಾಗಿದ್ದ, ಪೊಲೀಸು ಹುಡುಕ್ತಿದ್ರು. ಇವರು ಕಾಲೇಜಲ್ಲಿ ಬದುಕಬೇಕಲ್ಲ, ಇವರು ಗೆಲ್ಲಬೇಕಾಗಿತ್ತಲ್ಲ, ಇವರು ಕಾರ್ಕರು ಗೆಲ್ಬೇಕು ಕಾಲೇಜಲ್ಲಿ ಅಷ್ಟೇ. ಅವನು ಯಾವನ್ ಕಟ್ಕೊಂಡು ನಮಗೇನು ಸಪೋರ್ಟ್ ಕೊಟ್ಟು ನಮ್ಮ ಕೆಲಸದನ್ನ ಕೆಲಸ ಆಯ್ತು ಹೋಗು ಅಷ್ಟೇ ಕತೆ. ಇದೇ ಥರ ಇದ್ದಿದ್ದಾಗೆಲ್ಲ ಕಡೆ ಆಗೆಲ್ಲ JP movement ಅದರಿಂದ ಭಾಳ ಪವರ್ಫುಲ್ಲಾಗಿ ನಡೀತಾ ಇರೋದ್ರಿಂದ ಇವೆಲ್ಲ ನಡೆದೋ ಆವಾಗ. ಅದಾದಮೇಲೆ ಬರ್ತಾ ಬರ್ತಾ ಅದನ್ನು ತೆಗೆದು ಬಿಸಾಕಿದ್ರು. ಕಾಲೇಜಸ್ಸಲ್ಲಿ ಎಲೆಕ್ಷನ್ಗಳು ಮಾಡಿದ್ರೆ ಈ ಥರ ಪೊಲಿಟಿಕಲ್ ಪಾರ್ಟಿ ಎಜುಕೇಷನ್ಗಳು ಹೋಗ್ಬಿಡ್ತದೆ ಅಂದ್ಬಿಟ್ಟು ಆದಮೇಲೆ ಅದಾದಮೇಲೆ ಹೊರ್ಟೋಗ್ಬಿಡ್ತದೆ, ಯಾವುದೇ ಥರವಾದಂಥದ್ದಿಲ್ಲ.
ಹೌದು,
ಇದು ಆದಮೇಲೆ ಹಾಗೆ ಏನೇನೆಲ್ಲ ಬೇರೆ ಬೇರೆ ಬದಲಾವಣೆಗಳಾಯಿತು ಅಂಡರ್ ವರ್ಲ್ಡಲ್ಲಿ. ಅವನು ಆ ಕಡೆ ತಪ್ಪಿಸ್ಕೊಟ್ಟೋಗ್ತಾನೆ, ಜಯರಾಜ್ ಕಡೆ ಅವ್ರು ಹುಡುಕ್ತಾವ್ರೆ ಅವನ್ನ ಡೆಸ್ಪರೇಟಾಗಿ, ಮತ್ತು ಪೊಲೀಸವರು ಕೊತ್ವಾಲನ್ನು ಹುಡುಕ್ತಾವ್ರೆ ಅಲ್ಲಿ ಒಳಗಡೆ ಅವನನ್ನು ಹೆಂಗೆ ಮತ್ತು ಹೇಗೆ ಅವನು ಕೊತ್ವಾಲ ಸಿಕ್ಕದ ಮತ್ತು ವಾಪಸ್ಸು ಪೊಲೀಸ್ನವ್ರ ಕೈಗೆ. ಮತ್ತು ಜಯರಾಜ್ನ ಹಂಗೆ ಬಿಟ್ಬಿಟ್ರ ಪೊಲೀಸ್ನವರು, ಏನೂ ಮಾಡಲಿಲ್ವಾ? ಇವನು ಏಟ್ ತಿನ್ಕೊಂಡು ಇದ್ಬಿಟ್ಟು ಹಂಗೆ ನೀನು ಆರಾಮಾಗಿ ಇದ್ಬಿಡಪ್ಪ ಅಂತ ಬಿಟ್ಬಿಟ್ರ ಪೊಲೀಸ್ನವ್ರುಗಳು. ಇವನಿಂದ ಏನು ಪೊಲೀಸ್ನವ್ರುಗಳು ಹೋಗ್ಲಿಲ್ವಾ? ಅವನಿಗೇನು ಮಾಡಿದ್ರು ಪೊಲೀಸ್ನವ್ರುಗಳು? ಅದ್ರ ಮಧ್ಯೆ ಈ ಇವರು ಗೋಪಿ, ಅರಸೂರು ಗೇಟ್ ಗೋಪಿ ಕಡೆಯವ್ರುಗಳಿಗೂ ಈ ಹುಡುಗರುಗಳಿಗೂ ಯಾವ ಥರವಾದಂತಹ ಒಂದು ವೈರತ್ವ ಇತ್ತು ಮತ್ತು ಏನೇನೆಲ್ಲ ನಡೀತಾ ಇತ್ತು ಅವಾಗ ಆ ಸಮಯದಲ್ಲಿ, ಬೆಳವಣಿಗೆಗಳು ಏನೇನು ನಡೀತಾ ಇತ್ತು, ಇದನ್ನೆಲ್ಲನೂ ನಾವು ಮುಂದೆ ಮಾತಾಡೋಣ.
ಮುಂದಿನ ಭಾಗದಲ್ಲಿ ಮಾತಾಡೋಣ. ಸೊ ಹಾಗೆ ನಾವು ಬೆಂಗಳೂರು ಅಂಡರ್ವಲ್ಡ್ ಮಾತಾಡ್ತಾ ಇದ್ದೀವಿ. ಬೆಂಗಳೂರು ಅಂಡರ್ವಲ್ಡ್ ನಾನು ಒಂದು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ಅಂಡರ್ವರ್ಲ್ಡ್ನ ಚರಿತ್ರೆ ಅಂದರೆ ಅದು ಚರಿತ್ರೆ ಇನ್ನೊಂದು ಮುಖ ಅಷ್ಟೇ. ಭಾಳಷ್ಟು ಜನರಿಗೆ ಮೇಲಿಂದ ಅಂದರೆ ಮೇನ್ ಸ್ಟ್ರೀಮ್ ಪೊಲಿಟಿಕಲ್ ಹಿಸ್ಟ್ರಿ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಮೇನ್ ಸ್ಟ್ರೀಮ್ ಹಿಸ್ಟ್ರಿ ಜೊತೆಗೆ ಒಂದು ಅಂಡರ್ವರ್ಲ್ಡ್ ಹಿಸ್ಟ್ರಿ ಕೂಡ ಇರುತ್ತೆ. ಎರಡನ್ನೂ ನೋಡಬೇಕಾಗತ್ತೆ, ಯಾಕಂದರೆ ಎರಡೂ ಒಂದಕ್ಕೊಂದು ತಳಕು ಹಾಕೊಂಡಿರ್ತವೆ. ಆ ತಳಕು ಹಾಕೊಂಡ್ರೆ ಒಂದು ಉಲ್ಲೇಖ ಇಲ್ಲಿ ಬಂತು ಅಂದರೆ BK Hariprasad ಅವರು, DK Shivakumar ಅವರು ಇಲ್ಲಿ ಈ ಹಾಸ್ಟೆಲಿಗೆ ಬರ್ತಿದ್ರು, ಅದೇ ಟೈಮಲ್ಲಿ ಇವರೆಲ್ಲ ಅಂಡರ್ವರ್ಲ್ಡ್ ರೌಡಿಗಳೆಲ್ಲ ಅಲ್ಲಿರ್ತಿದ್ರು ಅನ್ನೋದಿದೆ. ಸೊ ಹಾಗೆ ಒಂದು ನಂಟು ಅಲ್ಲಿ ಇತ್ತು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಮತ್ತು ಆ ಟೈಮಲ್ಲಿ ಅದು ಅನಿವಾರ್ಯ ಕೂಡ ಆಗಿತ್ತು, ಅದು ಸಾಮಾನ್ಯ ಕೂಡ ಆಗಿತ್ತು ಅಂತ ಹೇಳ್ಬೋದು. ಸೊ ಮುಂದಿನ ಭಾಗದಲ್ಲಿ ಈ ಒಂದು ಇದು ಏನು ಇಲ್ಲಿಗೆ ಬಂದು ನಿಂತಿದೆ, ಇವರಿಬ್ಬರ ಮಧ್ಯದ ವೈರತ್ವ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ, ಇನ್ನೊಂದು ಕಡೆ ವರದಾ ಕೇಸ್ ಬಂದು ನಿಂತ್ಕೊಂಡಿದೆ, ಇನ್ನೊಂದು ಕಡೆ oil kumar ನಾಪತ್ತೆ ಆಗಿದ್ದಾನೆ ಸದ್ಯಕ್ಕೆ. ಸೊ ಏನಾಗುತ್ತೆ ಮುಂದಿನ ಈ ಒಂದು ಅಂಡರ್ವರ್ಲ್ಡ್ನಲ್ಲಿ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ಉಮೇಶ್ ಸರ್ಗೆ ಧನ್ಯವಾದಗಳು ಹೇಳಿ ಸರ್, ತುಂಬ ತುಂಬ thanks ನಿಮಗೆ. Thank you very much.
Thank you very much sir.
So ಮುಂದಿನ ಭಾಗದಲ್ಲಿ ಈ ಎಲ್ಲ ವಿಚಾರಗಳನ್ನ ಗಮನಿಸೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ ಎಪಿಸೋಡ್ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್ ಕಾರ್ಯಕ್ರಮ. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.